ಹಾಯ್ ಎಲ್ಲರಿಗೂ, soumyasworld ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮನೆಯ ಗಣಪತಿ ಹಬ್ಬವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಕಡುಬು ಮಾಡ್ಕೋತಾ ಇದ್ದೀನಿ. ಕಡುಬು ಬೇಯೋದಕ್ಕೆ ಸ್ವಲ್ಪ ಟೈಮ್ ಹಿಡಿಸುತ್ತೆ. ಹಾಗಾಗಿ ನಾನು ನಾಗರ ಪಂಚಮಿ ದಿನ ಕಡುಬು ಮಾಡಿಬಿಟ್ಟು ಹೊಸಲಿಗೆ ಹೂ ಇಡೋದನ್ನು ಶುರು ಮಾಡಿದ್ದೆ. ಇವತ್ತು ಗಣಪತಿ ಹಬ್ಬದ ದಿನ ಕಡುಬು ಮಾಡಿಬಿಟ್ಟು ಹೊಸಲಿಗೆ ಪೂಜೆ ಮಾಡಿ ಹೂ ಇಡೋದನ್ನು ಇವತ್ತು ನಾವು ಲಾಸ್ಟ್ ಮಾಡ್ತೀವಿ. ರಾತ್ರಿಯೇ ಅಕ್ಕಿ ನೆನೆ ಹಾಕಿದ್ದೆ. ಕುಚ್ಚಲಕ್ಕಿ ಮತ್ತು ಒಂದು ಅರ್ಧ ಲೋಟದಷ್ಟು ದೋಸೆ ಅಕ್ಕಿನ ನೆನೆ ಹಾಕಿದ್ದೆ. ಇದರ ರೆಸಿಪಿನ ನಾನಿಲ್ಲಿ ಶೇರ್ ಮಾಡ್ತಾಯಿಲ್ಲ, ಯಾಕೆಂದರೆ ನಾನು ಪ್ರೀವಿಯಸ್ ವ್ಲಾಗಲ್ಲಿ ನಾನು ಇದನ್ನು ಶೇರ್ ಮಾಡ್ಕೊಂಡಿದ್ದೆ. ಹಾಗಾಗಿ ಇಲ್ಲಿ ರೆಸಿಪಿನ ನಾನು ಶೇರ್ ಮಾಡ್ತಾಯಿಲ್ಲ. ಇದು ಹೊಸಲಿಗೆ ಇಟ್ಬಿಟ್ಟು ಪೂಜೆ ಮಾಡಬೇಕಾಗುತ್ತೆ. ಹಾಗಾಗಿ ಇದು ಬೆಳಿಗ್ಗೆನೇ ಬೇಕಾಗುತ್ತಲ್ವ, ಹಾಗಾಗಿ ರಾತ್ರಿಯೇ ನಾನು ಅಕ್ಕಿನ ನೆನೆ ಹಾಕಿದ್ದೆ. ಇದನ್ನು ಬರೀ ಅಕ್ಕಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು. ಹೇಗೆ ನಾವು ರೊಟ್ಟಿಗೆ ಅಕ್ಕಿ ಹಿಟ್ಟನ್ನು ಕುದಿಸ್ಬಿಟ್ಟು ಮಾಡ್ತೀವಲ್ಲ, ಆ ಥರನೂ ಕೂಡ ಮಾಡ್ಕೋಬೋದು. ಇಲ್ಲದಿದ್ದರೆ ಬರೀ ಅಕ್ಕಿ ಹಿಟ್ಟನ್ನು ಬಿಸಿನೀರಲ್ಲಿ ಕಲಸ್ಬಿಟ್ಟು ಕೂಡ ಮಾಡ್ಕೋಬೋದು. ಹೂರಣಕ್ಕೆ ನಾನು ಕಾಯಿ ಮತ್ತು ಬೆಲ್ಲನ ಮಿಕ್ಸ್ ಮಾಡಿ ಸ್ವಲ್ಪ ಒಲೆ ಮೇಲಿಟ್ಟು ಬಿಸಿ ಮಾಡಿಬಿಟ್ಟು ಹೂರಣ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತಿಗೆ ಹಬ್ಬಗಳೆಲ್ಲ ಮುಗಿಯುತ್ತೆ. ಸ್ಪೆಷಲ್ ಅಡುಗೆ ಯಾವಾಗ ಬೇಕಾದರೆ ಮಾಡ್ಕೊಂಡು ತಿನ್ಬೋದು, ಆದರೆ ಹಬ್ಬಗಳಲ್ಲಿ ಮಾಡುವಂಥ ಆ ಒಂದು ಸ್ಪೆಷಲ್ ಅಡುಗೆ ಅಥವಾ ಆ ಒಂದು ಖುಷಿ ಬೇರೆ ಟೈಮಲ್ಲಿ ಇರಲ್ಲ ಅಲ್ವಾ. ನಾವು ಚಿಕ್ಕ ವಯಸ್ಸಲ್ಲಿರಬೇಕಾದ್ರೆ ನಮ್ಮಮ್ಮ ಎಲ್ಲ ಹೇಗೆ ಹಬ್ಬವನ್ನು ಆಚರಣೆ ಮಾಡ್ತಿದ್ರು, ಅದೇ ರೀತಿ ಹಬ್ಬವನ್ನು ಆಚರಣೆ ಮಾಡೋದನ್ನು ನಾನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಆದಷ್ಟು ಸಾಂಪ್ರದಾಯಿಕವಾಗಿ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋದು ನಾನು ಅಂದ್ಕೊಂಡಿರೋದು.
ಕೆಲವು ವಸ್ತುಗಳು ಅಥವಾ ಕೆಲವು ಆಚರಣೆಗಳು ಬದಲಾಗಿರಬಹುದು. ಯಾಕೆಂದರೆ ಕೆಲವು ವಸ್ತುಗಳು ಆ ಮೂಮೆಂಟಿಗೆ ಸಿಗದೇ ಇರ್ಬೋದು. ಇವಾಗ ಅರಿಶಿಣ ಎಲೆ ನಮಗೆ ಇಲ್ಲಿ ಸಿಗಲಿಲ್ಲ, ಹಾಗಾಗಿ ನಾನು ಬಾಳೆ ಎಲೆಯಲ್ಲಿ ಕಡುಬನ್ನು ಮಾಡ್ತಾಯಿದ್ದೀನಿ. ಕೆಲವು ಸಮಯಕ್ಕೆ ತಕ್ಕಂಗೆ ಕೆಲವು ಬದಲಾವಣೆಗಳಾಗತ್ತೆ. ಆದರೂ ಕೂಡ ಆದಷ್ಟು ಸಂಪ್ರದಾಯವನ್ನು ಬಿಡದೆ ಅದನ್ನು ಫಾಲೋ ಮಾಡ್ಕೊಂಡು ಹೋಗೋದು ಪ್ರಯತ್ನ ಪಡ್ತಾಯಿದ್ದೀನಿ ನಾನು. ಕಡುಬನ್ನ ಬೇಯಕ್ಕೆ ಇಡ್ತಾಯಿದ್ದೀನಿ. ಹೊಸ್ಲಿಗೆ ಪೂಜೆ ಮಾಡೋದಕ್ಕೆ ಅರಿಶಿನ, ಕುಂಕುಮ ಹಾಗೆ ಹೂವನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಗಣಪತಿಗೆ ಒಂದು ನೈವೇದ್ಯ ಮಾಡೋಣ ಅಂತ. ಅವರಿಗೆ ಕಡಲೆಕಾಳು ಅಂದರೆ ತುಂಬ ಇಷ್ಟ, ಹಾಗಾಗಿ ಕಡಲೆಕಾಳಿಂದು ಉಸ್ಲಿ ಮಾಡೋಣ ಅಂತ ಕಪ್ಪು ಕಡಲೆಕಾಳನ್ನು ತೊಗೊಂಡಿದ್ದೀನಿ ಇಲ್ಲಿ. ಅದನ್ನು ರಾತ್ರಿ ನೆನೆ ಹಾಕಿದ್ದೆ. ಇವಾಗ ಅದನ್ನು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಬೇಯಿಸ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇವಾಗ ಇಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇಲ್ಲಿ ಬಾಣಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಹಸಿಮೆಣಸನ್ನು ಕಟ್ ಮಾಡಿಬಿಟ್ಟು ಹಾಕ್ಕೋತಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಬೇಯಿಸಿರುವಂತಹ ಕಡಲೆಕಾಳನ್ನು ಹಾಕ್ಕೊತಾ ಇದ್ದೀನಿ. ಕಡಲೆಕಾಳನ್ನು 3 ವಿಸಿಲ್ ಮಾಡ್ಕೊಂಡಿದ್ದೀನಿ. ಬೇಯಿಸಬೇಕಾದ್ರೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಇವಾಗ ಇದಕ್ಕೆ ಅರಿಶಿನ, ಕಾಯಿ ತುರಿ ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಇಂಗನ್ನು ಹಾಕೋತಾ ಇದ್ದೀನಿ. ಇದು ಕಡಲೆಕಾಳಾಗಿರೋದ್ರಿಂದ. ಗಣಪತಿಗೆ ಕಡುಬು, ಕಡಲೆಕಾಳು ಹಾಗೆ ಮೋದಕ ಎಲ್ಲ ತುಂಬ ಪ್ರಿಯವಾದ ತಿಂಡಿ. ಕಡುಬು ಹೇಗೋ ಮಾಡ್ತಾಯಿದ್ದೀನಲ್ವ, ಹಾಗೆ ಅದ್ರ ಜೊತೆಯೂ ಕಡಲೆಕಾಳು ಉಸ್ಲಿನೂ ಕೂಡ ಇರಲಿ ಅಂತ ಅದನ್ನು ಮಾಡಿದ್ದೀನಿ. ಕಡಲೆಕಾಳು ಉಸ್ಲಿನೂ ಕೂಡ ರೆಡಿ ಆಯಿತು. ಇವಾಗ ಕಡುಬು ಕೂಡ ಬೆಂದಿದೆ, ತೆಕ್ಕೋತಾ ಇದ್ದೀನಿ ಅದನ್ನು. ಹೊಸ್ತಿಗೆ ಪೂಜೆ ಮಾಡೋದಕ್ಕಿಂತ ಮುಂಚೆ ದೇವರಿಗೆ ಪೂಜೆ ಮಾಡಿಬಿಡೋಣ ಅಂತ ದೀಪ ಎಲ್ಲ ಹಚ್ಚಿಬಿಟ್ಟು ನೈವೇದ್ಯ ಎಲ್ಲ ಇಟ್ಟಿದ್ದೀನಿ. ನಾನು ಈ ರೀತಿ ಪೂಜೆಯನ್ನೆಲ್ಲ ಮಾಡಿದ್ದೀನಿ. ನಿಮ್ಮನೇಲಿ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಗಣಪತಿ ಹಬ್ಬನ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಕಾಯ್ತಾ ಇರ್ತೀನಿ ನಿಮ್ಮ ಕಮೆಂಟ್ಗೋಸ್ಕರ. ಇವಾಗ ಬನ್ನಿ ಹೊಸ್ಲಿಗೆ ಪೂಜೆ ಮಾಡೋಣ.
ಹೊಸಲನ್ನ ತೊಳೆದಿರಲಿಲ್ಲ ನಾನು, ಬರೀ ಈ ಕಡೆ ಹೊರಗಡೆ ತೊಳೆದ್ಬಿಟ್ಟು ಅಲ್ಲಿ ರಂಗೋಲಿಯನ್ನು ಹಾಕ್ಕೊಂಡಿದ್ದೆ ಅಷ್ಟೇ. ಇವಾಗ ಒಳಗಡೆಯಿಂದನೇ ಹೊಸಲನ್ನ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ರಂಗೋಲಿ ಹಾಕಬೇಕು. ನಾಗರ ಪಂಚಮಿ ದಿನ ಹೊರಗಡೆಯಿಂದನೇ ರಂಗೋಲಿ ಇದು ಹೊಸಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕಿ ಹೊರಗಡೆಯಿಂದ ಒಳಗಡೆ ಮುಖ ಮಾಡಿ ಹೂವನ್ನು ಇಡೋದು. ಇವಾಗ ಒಳಗಡೆಯಿಂದನೇ ಹೊಸಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿಬಿಟ್ಟು ಒಳಗಡೆಯಿಂದ ಹೂವನ್ನು ಹೊರಗಡೆ ಮುಖ ಮಾಡಿ ಇಟ್ಟು ಹೂವನ್ನು ಇಡೋದನ್ನು ಇವತ್ತಿಗೆ ಲಾಸ್ಟ್ ಮಾಡುವಂಥದ್ದು. ನಾಗರ ಪಂಚಮಿ ದಿನ ನಾನು ಈ ಥರ ಎಲ್ಲ ಹಣ್ಕಾಯಿ ಮಾಡುವಂಥದ್ದು ಆ ಥರ ಎಲ್ಲ ಏನೂ ಮಾಡಿಲ್ಲ. ಇದು ಗಣಪತಿ ಹಬ್ಬಕ್ಕೆ ಮಾತ್ರ ಮಾಡುವಂಥದ್ದು. ಕಡುಬು ಮಾತ್ರ ಮಾಡಿದ್ದೆ ಅವತ್ತು. ಇವತ್ತು ಪೂಜೆನ ಮಾಡಿಬಿಟ್ಟು ಹಣ್ಕಾಯಿ ಎಲ್ಲ ಮಾಡಿಬಿಟ್ಟು ಕಡುಬೆಲ್ಲ ತೆಗೆದು ಹೊಸಲ ಮೇಲೆ ಇಟ್ಬಿಟ್ಟು ಪೂಜೆ ಮಾಡಿ ಅದನ್ನು ಎಂಡ್ ಮಾಡುವಂಥದ್ದು. ಹೂವಿನ ಮುಖವನ್ನು ಹೊರಗಡೆ ಇಟ್ಟು ಈ ಥರ ಪೂಜೆ ಮಾಡೋದು. ಇದು ನಮ್ಮ ಕಡೆ ಸಂಪ್ರದಾಯ ಇದೇ ಥರ.
ಪೂಜೆ ಎಲ್ಲ ಮಾಡಿ ಆಯಿತು. ಇವಾಗ ಊಟ ಮಾಡೋಣ ಅಂತ. ನಾನು ಯಾವ ರೆಸಿಪಿನೂ ಕೂಡ ಇಲ್ಲಿ ಶೇರ್ ಮಾಡಲಿಲ್ಲ, ಏಕೆಂದರೆ ಆಲ್ರೆಡಿ ಪ್ರೀವಿಯಸ್ ವಿಡಿಯೋದಲ್ಲಿ ಎಲ್ಲ ರೆಸಿಪಿನ ಶೇರ್ ಮಾಡಿದ್ದೀನಿ. ಹಾಗಾಗಿ ಸೌತೆಕಾಯಿ ಸಾಂಬಾರು ಮಾಡಿದ್ದೀನಿ, ಬೀಟ್ರೂಟ್ ಮಸಾಲೆ ಹಾಕಿ ಪಲ್ಯ ಮಾಡಿದ್ದೀನಿ, ಹಾಗೆ ಹೆಸರುಬೇಳೆ ಮತ್ತು ಕಡಲೆಬೇಳೆ ಮಿಕ್ಸ್ ಮಾಡಿ ಪಾಯಸ ಮಾಡಿದ್ದೀನಿ, ಹಾಗೆ ಸಿಹಿ ಕಡುಬು. ಅಡುಗೆನ ಬೆಳಿಗ್ಗೆ ಬೇಗ ಮಾಡಿದ್ದೆ, ಹಾಗಾಗಿ ಎಲ್ಲ ತಣ್ಣಗಾಗಿ ಹೋಗಿತ್ತು. ಇವಾಗ ಬಿಸಿ ಮಾಡಿಬಿಟ್ಟು ಊಟ ಮಾಡೋಣ ಅಂತ ಎಲ್ಲ ಬಿಸಿ ಮಾಡ್ತಾಯಿದ್ದೀನಿ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಇಲ್ಲಿವರೆಗೂ ಬಾಯ್.